ಪ್ರೊಸೀರಿಯಸ್ ಕಟ್ಟಬೇಕು ಅಂತ ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಅಧ್ಯಕ್ಷ ನಾನು ಜೆ ಡಿ ಎಸ್ ಅಲ್ಲಿ ಆಯ್ತಾ ಎಂ ಎಲ್ ಸಿಲ್ ಮೂರ್ ಸೇರಿ ಕಮ್ಮಿ ಮಾಡಿದ್ದೀನಿ ಸ್ವತಂತ್ರ ನಾನು ನಾನು ವಿಡಿಯೋ ಮಾಡಿ ಕಳಿಸಿದೀನಿ ನಿಮ್ ಬಗ್ಗೆ ನೂರು ರೂಪಾಯಿ ನೂರು ರೂಪಾಯಿ ಕಳಿಸಿದೀರಾ ನೀವು ಇಲ್ಲಿ ನಾನು ನೋಡಿದ್ದೀನಿ ನಾನು ಕಣರ ನೋಡಿದ್ದೀನಿ ನಿನ್ನೆ ಮೇಡಮ್ ಹತ್ರ ಮಾತಾಡಿದ್ದೀನಿ ನಾನ್ ಮಾತಾಡಿದೀನಿ ಮೇಡಂ ಮಾತ್ರ ಇಲ್ಲಿಂದಲ್ಲ ಡಬಲ್ ಎಕ್ಸಾರ್ ಮೇಡಮ್ ಮಾತ್ರ ನಾನ್ ಮಾತಾಡಿದೀನಿ ನಿನ್ನೆ ಎಲ್ಲರೂ ನೀವು ಮಾಡ್ತರೋದ ಇんなರೂ ಇんなರೂ ಮಾಡ್ತರೋದ ಇಲ್ಲಿ ನೋರ್ಜನ ಮಾಡ್ಕೊಂಡು ಬಿಡಿದ್ರು ಪ್ರೂಫ್ ಕೊಡಿ ಅಪ್ಪ ಯೂಸ್ ಪ್ರೂಫ್ ಕೊಡ್ರಿ ಪ್ರೂಫ್ ಪ್ರೂಫ್ ಕೊಡ್ರಿ ಈಗ ನಿಮಗೆ ಏನು ಫೈನ್ ಕಟ್ಟಬೇಕು ಅ்தನೇ ಫೋಟೋ ಕಟ್ಟಿದೀನಿ ಕೊಡಿ ಪ್ರೂಫ್ ಕೊಡ್ರಿ ಇಷ್ಟೆಲ್ಲ ಮಾತಾಡ್ತಾ ಇದಿರಲ್ಲ ಆಯಿಸ್ಕೊಂಡಿರೋದುಗೆ ಪ್ರೂಫ್ ತೋರಿಸಿರಿ ನೀವು ಕಟ್ಟಲ್ಲ ರೀ ಫೈಲ್ ನೋ ಫೋಟೋ ಕಟ್ಟಿಕೊಳ್ರಿ ಕಟ್ಟಬೇಕು ಅಂತರು ಹೌದು ರೀ ನಾನು ಹೇಳ್ತಾ ಇದೀನಿ ನೀವು ತಕೊಂಡಿದ್ದೀರಾ ರೂಲ್ಸ್ ಹೌದು ಎಲ್ಲಿದೆ ಅದಕ್ಕೆ ಇಲ್ಲ ಮತ್ತೆ ಇನ್ನ ಇಲ್ಲಿ ಬಂದ್ ಮಾಡ್ತಾರೋ ಕಳ್ರ ನಾವು ಅದರ ದುಡ್ ಇಲ್ಲ ಸ್ವಾಮಿ ಹ ಹ ನೋಡಿ ಒಂದು ನೋಡಿ ಏನ್ ಸರ್ ಸರ್ ನಾನು ಇದಾನಕ್ಕೆ ಮಾತಾಡ್ತಿದ್ದೀನಿ ಅವರ ಕ್ಯಾಮೆರಾ ಅವ್ರು ಅನ್ಕರಪ್ಟ್ ಆಗಿರುತ್ತೆ ಕ್ಯಾಮ್ರಾ ಹಿಡ್ಕೊಂಡಿರೋದವ್ರು ಇಲ್ಲ ಮದತ್ತಿದ್ರು ಫಸ್ಟ್ ಇಲ್ಲಿ ಅದು ನಿಮ್ಮಂತವ್ರಿಗೆ ಹೇಳ್ಕೊಳ್ರಿ ನಮ್ಮಂತವ್ರಿಗೆ ಹೇಳ್ಬೇಡ್ರಿಪ್ ಹೌದು ನಿಮ್ಮಂತವ್ರಿಗೆ ಹೇಳ್ಕೊಡ್ರಿ ನಮ್ಮಂತವ್ರಿಗೆ